ಅಂದೊಂದಿತ್ತು ಕಾಲ. ಅಂದೊಂದಿತ್ತು ಕಾಲ ವಿನಯ್ ರಾಜ್ಕುಮಾರ್ ಅಭಿನಯದ ಚಿತ್ರ ಇದೇ ಆಗಸ್ಟ್ 28ರಂದು ಬಿಡುಗಡೆಯಾಗಿದೆ. ಈ ಚಿತ್ರವನ್ನು ನಾನು ವೀಕ್ಷಣೆ ಮಾಡಿದೆ. ನನಗೆ ಅನ್ನಿಸಿದ್ದನ್ನು ನಾನು ಇಲ್ಲಿ ಹೇಳುತ್ತೇನೆ. ನಾನು ಈ ಚಿತ್ರ ನೋಡಲು ಏಕೆ ಹೋದೆ ಅಂದರೆ, ಮೊದಲನೆಯದಾಗಿ ವಿನಯ್ ರಾಜ್ಕುಮಾರ್ ಅವರ ಚಿತ್ರಗಳ ಆಯ್ಕೆಗಾಗಿ. ಅವರ ಹಿಂದಿನ ಚಿತ್ರಗಳು ಅನಂತು ವರ್ಸಸ್ ನುಸ್ರತ್, ಒಂದು ಸರಳ ಪ್ರೇಮ ಕತೆ, ಹೀಗೆ ಅವರ ಆಯ್ಕೆ ತುಂಬ ಚೆನ್ನಾಗಿ ಇದ್ದವು. ಒಂದು ವಿಭಿನ್ನವಾದ ಚಿತ್ರ ಆಯ್ಕೆ ಮಾಡ್ತಿದ್ದರು. ಈ ಅಂದೊಂದಿತ್ತು ಕಾಲ ಚಿತ್ರದಲ್ಲಿ ನನಗೆ ಇಷ್ಟವಾದ ಅಂಶಗಳೆಂದರೆ ಸ್ನೇಹಿತರ ಬೆಂಬಲ, ತಾಯಿ ಪ್ರೀತಿ ಮತ್ತು ಗೆಲುವಿಗಾಗಿ ಪಡುವ ಹೋರಾಟ. ಆಫೀಸ್ ಬಾಯಿಂದ ಕೆಲಸ ಶುರು ಮಾಡಿ ಒಬ್ಬ ನಿರ್ದೇಶಕ ಆಗುವವರೆಗೂ ಪಟ್ಟ ಹೋರಾಟ, ಮೊದಲ ನಿರ್ದೇಶನದ ಚಿತ್ರ ತೆರೆಗೆ ಕಂಡಾಗ ತಾಯಿಗೆ ಆಗುವ ಸಂತೋಷ, ಹೀಗೆ ಕೆಲವು ಅಂಶಗಳು ಇಷ್ಟವಾಗುತ್ತವೆ. ಮತ್ತು ಮುಂಗಾರು ಮಳೆಯಲ್ಲಿ ಹಾಡು ಚೆನ್ನಾಗಿ ಮೂಡಿಬಂದಿದೆ. ಚಿತ್ರ ಫಸ್ಟ್ ಹಾಫ್ನಲ್ಲಿ ಸ್ವಲ್ಪ ಬೋರ್ ಅನ್ನಿಸುತ್ತದೆ, ಸೆಕೆಂಡ್ ಹಾಫ್ ಓಕೆ. ಒಟ್ಟಿನಲ್ಲಿ ನನ್ನ ಪ್ರಕಾರ ನಿರ್ದೇಶಕ ಕೀರ್ತಿರವರು ಇನ್ನೂ ಮನೋರಂಜನೆ ಕೊಡಬಹುದಿತ್ತು. ಹೊಸ ಹೊಸ ದೃಶ್ಯ, ಸನ್ನಿವೇಶಗಳು, ಕಾಮಿಡಿ ಕೊಡಬಹುದಿತ್ತು. ಆ್ಯಕ್ಷನ್ಗೆ ಅಷ್ಟಾಗಿ ಒತ್ತು ಕೊಟ್ಟಿಲ್ಲ. ಮುಂದಿನ ಚಿತ್ರಗಳಲ್ಲಿ ಇನ್ನೂ ಹಲವಾರು ಹಲವಾರು ಕುತೂಹಲ ಭರಿತ ತುಂಬುವಂತಹ ದೃಶ್ಯಗಳು, ಸಂಭಾಷಣೆಗಳು ಮತ್ತು ನೈಜ ಜೀವನಕ್ಕೆ ಹತ್ತಿರವಿರುವಂತಹ ಚಿತ್ರಗಳು ಬರಲಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ವೀಕ್ಷಿಸಿ.